ಎಲ್ರಿಗೂ ನಮಸ್ಕಾರ. ಮಕ್ಕಳ ನಾಯಿ ಕೆಮ್ಮಾಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಕೆಮ್ಮು ನಿವಾರಣೆಗಾಗಿ, ಮಕ್ಕಳ ನಾಯಿ ಕೆಮ್ಮು ಅಥವಾ ಇನ್ನಿತರ ಯಾವುದೇ ರೀತಿಯ ಕೆಮ್ಮು ನಿವಾರಣೆಗಾಗಿ ನಾವು ಶುದ್ಧವಾದ ಜೇನುತುಪ್ಪ ಒಂದು ಚಮಚ, ಶುದ್ಧವಾದ ಜೇನುತುಪ್ಪ ಒಂದು ಚಮಚವನ್ನು ತಗೊಂಡು ಅದರಲ್ಲಿ ಅರ್ಧ ಚಮಚ ಬೆಳ್ಳುಳ್ಳಿ ರಸವನ್ನು ಹಾಕಿ, ನಾವು ಒಂದು ಚಮಚ ಶುದ್ಧವಾದ ಜೇನುತುಪ್ಪವನ್ನು ತಗೊಂಡು ಅದರಲ್ಲಿ ಅರ್ಧ ಚಮಚ ಬೆಳ್ಳುಳ್ಳಿ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಒಂದು ದಿನದಲ್ಲಿ ಮೂರು ಸಾರಿ ಕುಡಿತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ದಿವಸ ಅಥವಾ ಎರಡು ದಿವಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಿಗೆ ಯಾವುದೇ ರೀತಿಯ ಕೆಮ್ಮಾಗಿರ್ಬೋದು, ನಾಯಿ ಕೆಮ್ಮಾಗಿರ್ಬೋದು ಅಥವಾ ಪ್ರೊಡಕ್ಟ್ ಕಫ್ ಆಗಿರ್ಬೋದು ಅಥವಾ ಯಾವುದೇ ವೀಸಿಂಗ್ ಕಫ್ ಆಗಿರ್ಬೋದು, ಯಾವುದೇ ಇದ್ರ ಸುನ್ಸಿ ಕಫ್ ಇದ್ರು ಕೂಡ, ಯಾವುದೇ ರೀತಿ ಕೆಮ್ಮಿದ್ರು ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ನಾವು ಶುದ್ಧ ಜೇನುತುಪ್ಪ ಒಂದು ಚಮಚ ಮತ್ತು ಅರ್ಧ ಚಮಚ ಬೆಳ್ಳುಳ್ಳಿ ರಸವನ್ನು ಹಾಕಿ ಮಿಶ್ರಣ ಮಾಡಿ ಮಕ್ಕಳಿಗೆ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ three times in a day ಕುಡ್ತಾ ಬಂದಲ್ಲಿ ಒಂದು ದಿವಸ ಅಥವಾ ಎರಡು ದಿವಸ ಕುಡ್ತಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಮ್ಮು ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.